ಸ್ವಾಮಿಯೇ.
ಸ್ವಾಮಿ ಶರಣಂ. ಪರಮ ಪವಿತ್ರವಾದ ಶಬರಿಮಲೆ ಕ್ಷೇತ್ರವನ್ನ ಜನವರಿ 19ರ ಆ ಒಂದು ಮಕರ ಸಂಕ್ರಮಣ ಕಾಲದ ಪೂಜೆಯನ್ನ ಮುಗಿಸಿ ಮುಚ್ಚಲ್ಪಟ್ಟ ನಂತರ ಮಾಸ ಪೂಜೆ, ಅಂದರೆ ಫೆಬ್ರವರಿ ಮಾಸ ಪೂಜೆ ಅಂತ ನಾವೇನ್ ಕರಿತೀವಿ, ಅದು ಕುಂಭ ಮಾಸ ಪೂಜೆ ಅಂತ ಮಲಯಾಳಂನಲ್ಲಿ ಆ ಒಂದು ಕೇರಳಿಗರು ಕರೆಯುವಂತಹ ಮಾಸ ಪೂಜೆಗಾಗಿ ಸನ್ನಿಧಾನವನ್ನ 12/2/2026ರ ಸಂಜೆ 5 ಗಂಟೆಗೆ, ಅಂದರೆ ನಿನ್ನೆ ತೆರೆಯಲ್ಪಟ್ಟಿತು.
ಸ್ವಾಮಿ ಶರಣ.
ಇಂದು ಆ ಮಾಸ ಪೂಜೆ ಪ್ರಾರಂಭ. ಆ ಭಗವಂತನ ಸನ್ನಿಧಾನದಲ್ಲಿ ಎಲ್ಲ ವಿಶೇಷ ಪೂಜೆಗಳು, ಬಹುಮುಖ್ಯವಾಗಿ ತುಪ್ಪದ ಅಭಿಷೇಕವನ್ನ ಪ್ರಾರಂಭ ಮಾಡಿರುವಂತಹ ಈ ಕಾಲಘಟ್ಟದಲ್ಲಿ ಶಬರಿಮಲೆಯಲ್ಲಿ ನೇರವಾಗಿ ಆ ಭಗವಂತನನ್ನ ಕಂಡು ತುಪ್ಪದ ಅಭಿಷೇಕವನ್ನ ಮಾಡಿದಂತಹ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮೊದಲಿಗೆ ನಮಸ್ಕರಿಸುತ್ತಾ ಅವರಿಗೆ ಸ್ವಾಮಿ ಶರಣ ಹೇಳುತ್ತಾ ಅವರ ಹೆಸರನ್ನ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ,
ಸ್ವಾಮಿಗಳ, ಸ್ವಾಮಿ ಶರಣ ಸ್ವಾಮಿಗಳ.
ನಿಮ್ಮ ಹೆಸರು, ಊರು ಹೇಳಿ ಸ್ವಾಮಿ.
ಸ್ವಾಮಿಗಳೇ, ನಮ್ದು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಆಲದ ಸಟ್ಟಳ್ಳಿ ಸ್ವಾಮಿಗಳೇ.
ಹ್ಮ್
ನಮ್ಮ ಹೆಸರು ಬಂದ್ಬಿಟ್ಟು ಸ್ವಾಮಿ ಅಂದ್ಬಿಟ್ಟು.
ಹ್ಮ್
ಸ್ವಾಮಿಗಳೇ, ನಮ್ಗೆ ಬೆಳಿಗ್ಗೆ 5:30ಗೆ ದರ್ಶನ ಅಭಿಷೇಕಕ್ಕೆ ಓಪನ್ ಆಯ್ತು. ನಾವು ಇವಾಗ 6:30ಗೆ ದರ್ಶನ ಅಭಿಷೇಕ ಮಾಡ್ತೀವಿ ಸ್ವಾಮಿಗಳೇ.
ಹ್ಮ್
ಜನ ಮತ್ತೆ ಫುಲ್ ರಶ್ ಇದೆ. ರಾತ್ರಿ ಬಂದಾಗ ನಾವು ಕರೆಕ್ಟ್ ಆಗಿ ರಾತ್ರಿ 9:30ಗೆ ದರ್ಶನ ಆಯ್ತು ಸ್ವಾಮಿಗಳೇ.
ಹ್ಮ್
ಇವಾಗ ಜನ ಫುಲ್ ರಶ್ ಇದೆ ಸ್ವಾಮಿಗಳೇ, ಭಯಂಕರ ಕ್ರೌಡ್ ಇದೆ.
ಹ್ಮ್
ಮತ್ತೆ ಎಲ್ಲಾ ಫೆಸಿಲಿಟಿ ಚೆನ್ನಾಗಿದೆ ಸ್ವಾಮಿಗಳೇ. ದರ್ಶನ ಎಲ್ಲ ಚೆನ್ನಾಗಿದೆ ಸ್ವಾಮಿಗಳೇ. ಹತ್ತಿರದಲ್ಲೇ ಬಿಟ್ಟು ಎಲ್ಲಾ ಸ್ವಾಮಿಗಳು ದರ್ಶನ ಮಾಡ್ತಾರೆ ಸ್ವಾಮಿಗಳೇ. ಚೆನ್ನಾಗಿ ಕರೆಕ್ಟ್ ಆಗಿದೆ ಸ್ವಾಮಿಗಳೇ.
ಎಷ್ಟು ಜನಗಳು ಹೋಗಿದ್ರೆ, ಎಷ್ಟು ಸ್ವಾಮಿಗಳು ಹೋಗಿದ್ರ ಸ್ವಾಮಿ?
ಸ್ವಾಮಿಗಳೇ, ನಾವು 44 ಸೀಟ್ ಹೋಗಿದ್ವಿ ಸ್ವಾಮಿಗಳೇ.
ಹ್ಮ್ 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 ಹ್ಮ್
ಮತ್ತೆ ತುಂಬಾ ಚೆನ್ನಾಗಿದೆ ದರ್ಶನ ಸ್ವಾಮಿಗಳೇ. ಇನ್ನೂ ಇವಾಗ ಹರಿವಾಸನಂ ಆಗ್ತಾರೆ ಅಂತ ಹೇಳ್ತಾ ಇದಾರೆ ಸ್ವಾಮಿ ಶರಣಂ. ಅಂದ್ರೆ 8 ಗಂಟೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸ್ವಾಮಿಗಳೇ ಇಲ್ಲಿ.
ಹ್ಮ್
ಸ್ವಾಮಿಗಳೇ, ಇನ್ನೂನು ಸ್ವಾಮಿಗಳಿದ್ದಾರೆ, ಫುಲ್ಲು ಕ್ಯೂ ಮಾತ್ರ ಫುಲ್ ಇದೆ ಸ್ವಾಮಿ, ರಶ್ ಇದೆ ಸ್ವಾಮಿ ಇನ್ನೂನು.
ಹ್ಮ್ ಹ್ಮ್ ಏನು 8 ಗಂಟೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ?
ಸ್ವಾಮಿಗಳೇ, ಅವರು ದರ್ಶನ ಮಾಡೋದು 8 ಗಂಟೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾರೆ ಸ್ವಾಮಿಗಳೇ. ಅಲ್ಲಿ ಸ್ವಾಮಿಗಳು ಕೇಳಿದ್ರೆ ಪೊಲೀಸ್ ಸ್ವಾಮಿಗಳೆಲ್ಲ ಇನ್ನು ಸ್ವಾಮಿಗಳು ಫುಲ್ ಇದಾರೆ, ರಶ್ ಇದೆ.
ಹ್ಮ್ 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 ಹ್ಮ್
ಮಾತ್ರ ಅಭಿಷೇಕ ಮಾತ್ರ 7 ಗಂಟೆಗೆ ಲಾಸ್ಟ್ ಮಾಡ್ರು ಸ್ವಾಮಿಗಳೇ. 7 ಗಂಟೆಗೆ ಲಾಸ್ಟ್ ಮಾಡ್ಬಿಟ್ರು ಕರೆಕ್ಟ್ ಆಗಿ.
ಸ್ವಾಮಿ ಶರಣ ಸ್ವಾಮಿ, ಈಗ ಸಮಯ 7:20, 7:30ರಿಂದ 8 ಗಂಟೆವರೆಗೂ ಉಷಾ ಪೂಜೆ ಅಂತ ನಡೆಯುತ್ತೆ.
ಹ್ಞೂ ಸ್ವಾಮಿಗಳ.
ಅದಕ್ಕೋಸ್ಕರ ಸನ್ನಿಧಾನದಲ್ಲಿ ದರ್ಶನ ನಿಲ್ಲಿಸ್ತಾರೆ ಅಂತ ಒಂದು. ಅದು ಬಿಟ್ರೆ ನಿಮ್ಗೆ ಯಾವ್ದೇ 8 ಗಂಟೆಗೆ ಏನು ದರ್ಶನ ಕ್ಲೋಸ್ ಇಲ್ಲ.
ಹ್ಞೂ ಸ್ವಾಮಿಗಳ.
ರಾತ್ರಿ ಮಧ್ಯಾಹ್ನ 1 ಗಂಟೆವರೆಗೂ ದರ್ಶನ ಇರುತ್ತೆ. ಮತ್ತೆ ಮಧ್ಯಾಹ್ನ ತಿರ್ಗಾ ಸಂಜೆ 4ರಿಂದ 4 ಗಂಟೆ ಅಥವಾ 5 ಗಂಟೆಗೆ ಸನ್ನಿಧಾನ ತೆರೆದು ರಾತ್ರಿ 10 ಗಂಟೆ 10:30ರವರೆಗೂ ಇರುತ್ತೆ.
ಹ್ಞೂ ಸ್ವಾಮಿಗಳ.
ಅದು ತಪ್ಪಾಗಿ ಏನು ತಿಳ್ಕೊಬೇಡಿ.
ಓಕೆ ಸ್ವಾಮಿಗಳ.
ಮತ್ತೆ ಈಗ ನೀವು ಶಬರಿಮಲೆ ಯಾತ್ರೆ ಮಾಡಿದಾಗ ಈಗ ಗುಂಡ್ಲುಪೇಟೆಯಿಂದ ಯಾವ ಮಾರ್ಗವಾಗಿ ಬಂದ್ರಿ?
ಹ್ಞೂ ಸ್ವಾಮಿಗಳ. ಸ್ವಾಮಿಗಳೇ, ನಾವು ಗುಂಡ್ಲುಪೇಟೆಯಿಂದ ಗೂಳೂರು, ಬಂಡೀಪುರದಿಂದ ಗೂಳೂರು ಸ್ವಾಮಿಗಳೇ. ಗೂಳೂರಿಂದ ಗುರುವಾಯೂರು, ಎರಿಮಲೆ, ಮಾಮೂಲಿ ಪಂಪ, ಸನ್ನಿಧಾನ ಸ್ವಾಮಿಗಳ.
ಹ್ಮ್ ಗುರುವಾಯೂರಲ್ಲಿ ದರ್ಶನ ಮಾಡಿದ್ರ?
ಹ್ಞೂ ಸ್ವಾಮಿಗಳ, ದರ್ಶನ ಆಯ್ತು ಸ್ವಾಮಿಗಳ. ಅಲ್ಲಿ ನೈಟು 12 ಗಂಟೆ 12:20ಕ್ಕೆ ನಿಂತಿದ್ವಿ ಸ್ವಾಮಿಗಳೇ.
ಹ್ಮ್.
ಬೆಳಗಿನ ಜಾವ 7 ಗಂಟೆಗೆ ದರ್ಶನ ಆಗಿದೆ ಸ್ವಾಮಿಗಳೇ ನಮ್ಗೆ.
ಶಬರಿಮಲೆಯಲ್ಲಿ ದರ್ಶನ ಯಾವಾಗ ಆಯ್ತು ನಿಮ್ಗೆ?
ಸ್ವಾಮಿಗಳ ಶಬರಿಮಲೆಯಲ್ಲಿ ರಾತ್ರಿ ನಾವು 4:30 ಸ್ವಾಮಿಗಳೇ ಪಂಪ ಬಿಡುವಾಕರೆ ಇಲ್ಲಿ ಬಂದು ಕ್ಯೂ ಆಯ್ತು.
ಹ್ಮ್.
ರಾತ್ರಿ ನಮ್ಗೆ 9:30ಕ್ಕೆ ದರ್ಶನ ಆಯ್ತು ಸ್ವಾಮಿಗಳೇ.
9:30ಕ್ಕೆ ದರ್ಶನ ಎಲ್ಲಾರ್ಗು ಆಗೋಯ್ತಾ?
ಸ್ವಾಮಿಗಳೇ ಅದ್ರಲ್ಲಿ 10 ಜನ ಬಿಟ್ಟು ಸ್ವಾಮಿಗಳೇ ಇನ್ನು 34 ಸೀಟ್ ಸ್ವಾಮಿಗಳಿಗೆ ದರ್ಶನ ಆಯ್ತು ಸ್ವಾಮಿಗಳೇ.
ಈಗ 34 ಜನ ದರ್ಶನ ಆಯ್ತು. ಎಲ್ಲ ಸ್ವಾಮಿಗಳು ಏನಂದ್ರು? ಸ್ವಾಮಿ ದರ್ಶನ ಆಯ್ತಲ್ಲ, ನಾವು ಹೋಗ್ಬಿಡೋಣ, ಇಲ್ಲ ಅಂದ್ರೆ ಕಾಯೋಣ, ಯಾಕೆ ಏನು ಅಂತಂದ್ರೆ ಏನಂದ್ರು?
ಏ ಸ್ವಾಮಿಗಳೇ, ಅವ್ರು ಏನಂದ್ರು ಅಂತಂದ್ರೆ ಅವ್ರಿಗೋಸ್ಕರ ವೇಟಿಂಗ್ ಮಾಡ್ತಾ ಇದೀವಿ ಸ್ವಾಮಿಗಳೇ. ಇಲ್ಲಿ ಅವ್ರು ದರ್ಶನ, ಅವ್ರಿಗೂ ದರ್ಶನ ಆಯ್ತು ಸ್ವಾಮಿಗಳೇ. ಇವಾಗ ಮೇಲ್ಗಡೆಯಿಂದ ಇಳಿದ್ಬಿಟ್ಟು ದರ್ಶನ ಮಾಡಿದ್ರು ಸ್ವಾಮಿಗಳೇ. ಅವ್ರಿಗೂ ಫೋನ್ ಮಾಡಿದ್ವಿ, ಇವಾಗ ದರ್ಶನ ಆಯ್ತು ಅಂತ ಹೇಳಿದ್ರು ಸ್ವಾಮಿಗಳೇ.
ಹ್ಮ್ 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 ಹ್ಮ್.
ಅವರು ದರ್ಶನ ಮಾಡೋ ಸ್ವಾಮಿಗಳೇ. ರಾತ್ರಿ ಅವ್ರ ಒಂದ್ ಸ್ವಲ್ಪ ಲೇಟ್ ಆಗ್ಬಿಟ್ಟು ಹಿಂದ್ಗಡೆ ಉಳ್ಕೊಬಿಟ್ರಿ ನೋಡಿ, ಕ್ಲೋಸಿಂಗ್ ಮಾಡ್ಬಿಟ್ರು. ಇವಾಗ ದರ್ಶನ ಮಾಡಿದ್ರು ಸ್ವಾಮಿಗಳೇ ಅವ್ರು.
ಸ್ವಾಮಿ ಶರಣ ಸ್ವಾಮಿ, ರಾತ್ರಿ ಸಮಯದಲ್ಲಿ ಯಾರೇ ಹೋಗ್ಲಿ ಅವರು ಅಲ್ಲಿ ತಂಗಿದ್ದು ಬೆಳಿಗ್ಗೆ ಅಭಿಷೇಕ ಮಾಡಿಸ್ಕೊಂಡೇ ಬರ್ಬೇಕು ಸ್ವಾಮಿ.
ಸ್ವಾಮಿಗಳೇ,
ನೀವು ತಗೊಂಡೋಗೋದು ತುಪ್ಪದ ಅಭಿಷೇಕ ಭಗವಂತನ ಸಲ್ಲಿಸ್ಬೇಕು, ಅದಕ್ಕೋಸ್ಕರ ಹಾಗಾಗಿದೆ.
ಹ್ಞೂ ಸ್ವಾಮಿಗಳೇ, ಹ್ಞೂ ಸ್ವಾಮಿಗಳೇ, ಹ್ಞೂ ಸ್ವಾಮಿಗಳೇ,
ಮತ್ತೆ ಈಗ ಮುಖ್ಯವಾಗಿ ವಿಚಾರಕ್ಕೆ ಬರ್ತೀನಿ. 44 ಜನ ಅಂದ್ರೆ ಯಾರ್ಯಾರು ಎಷ್ಟ್ ದಿನ ಮಾಲೆ ಹಾಕಿದ್ರಿ ಸ್ವಾಮಿ?
ಹ್ಞೂ ಸ್ವಾಮಿಗಳೇ. ಸ್ವಾಮಿಗಳೇ, ನಮ್ಮ ಮಗ ಸ್ವಾಮಿ ಇದ್ರೆ ಅವರು ಒಂದ 7 ಡೇಸ್ ಅಂದ್ಬಿಟ್ಟು ಹಾಕಿದ್ರು ಸ್ವಾಮಿಗಳೇ.
ಹ್ಮ್
ನಮ್ಮ ತಮ್ಮ ಸ್ವಾಮಿ ಇದ್ರು, ಅವ್ರು ಒಟ್ಟಿಗೆ ಟೋಟಲ್ 12 ದಿನಕ್ಕೆ ಸ್ವಾಮಿಗಳೇ ಮಾಲೆ ಹಾಕಿದ್ದು.
ಹ್ಮ್
12 ದಿನಕ್ಕೆ ಒಂದ್ 20 ಸೀಟ್ ಸ್ವಾಮಿಗಳು ಹಾಕಿದ್ರು ಸ್ವಾಮಿಗಳೇ.
ಹ್ಮ್ ಹ್ಮ್
ಮತ್ತೆ ಇನ್ನೆಲ್ಲ ಲಾಸ್ಟ್ ಅಲ್ಲಿ ಒಂದ್ 5 ದಿನಕ್ಕೆ ಹಾಕಿದ್ರು ಸ್ವಾಮಿಗಳೇ. ಒಂದ್ ಕೆಲವು ಜನ, ಒಂದ್ ಸ್ವಲ್ಪ ಜನ ಒಂದ್ 3 ದಿನಕ್ಕೆ ಹಾಕಿದ್ರು ಸ್ವಾಮಿಗಳೇ.
ಹ್ಮ್ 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 ಹ್ಮ್.
ಹೇಳಿ ಸ್ವಾಮಿಗಳೇ.
ಮತ್ತೆ ಸಿವಿಲ್ ಅಲ್ಲೂ ಹೋಗಿದ್ದಾರೆ
ಹ್ಞೂ ಸ್ವಾಮಿಗಳೇ,
ಸ್ವಾಮಿ. ಒಂದು ವಿಚಾರ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನೀವೇ ಗೋಸ್ವಾಮಿನ ನಿಮ್ ಟೀಮ್ಗೆ?
ಹೇಳಿ ಸ್ವಾಮಿ, ಹೇಳಿ. ಇಲ್ಲ ಸ್ವಾಮಿಗಳೇ, ಇನ್ನೊಬ್ರು ಇದ್ದಾರೆ, ಹೇಳಿ ಸ್ವಾಮಿಗಳೇ.
ಇಲ್ಲ, ನೀವೇ ಅವ್ರಿಗೆ ತಿಳಿ ಹೇಳಿ, ವಿಚಾರ ತಿಳಿಸಿ, ಹಿಂಗೆ ವಿಚಾರ ಅಂತ.
ಹೇಳಿ ಸ್ವಾಮಿಗಳೇ, ಹೇಳಿ ಸ್ವಾಮಿಗಳೇ,
ಶಬರಿಮಲೆ ಅನ್ನೋದು ಒಂದು ದೇವಸ್ಥಾನ ಅಲ್ಲ, ಎಲ್ಲಾ ದೇವಸ್ಥಾನಗಳಂತ ಅಲ್ಲ, ನಮ್ಮ ಜೀವನನ ಬದಲಾಯಿಸೋ ಒಂದು ದೈವಾಲಯ ಮತ್ತು ಅದು ಚಿಕಿತ್ಸಾಲಯ ಅಥವಾ ಒಂದು ಫ್ಯಾಕ್ಟರಿ, ಏನ್ ಬೇಕಾದ್ರೂ ಅನ್ಕೊಳ್ಳಿ.
ಹೇಳಿ ಸ್ವಾಮಿ. ಹ್ಞೂ ಸ್ವಾಮಿ, ಹ್ಞೂ ಹ್ಞೂ
ಅಲ್ಲಿಗೆ ಒಂದು ಮಂಡಲ ಕಾಲ ವ್ರತ ಮಾಡಿನೇ ಹೋಗ್ಬೇಕು ಸರ್.
ಹ್ಞೂ ಸ್ವಾಮಿಗಳೇ, ಸರಿ ಸ್ವಾಮಿಗಳೇ,
ಮುಂದಿನ ವರ್ಷ ನಿಮಗೆ ಇದುವರೆಗೂ ಹೇಳಿದ್ರೋ ಹೇಳಿಲ್ವೋ ಗೊತ್ತಿಲ್ಲ, ಗೊತ್ತಿತ್ತೋ ಗೊತ್ತಿಲ್ಲ, ಶಬರಿಮಲೆ ಕಾಲ್ ಮಾಡ್ತೀನಿ ಅಂದ್ರೆ 48 ದಿನ ಕಾಲ ವ್ರತ ಮಾಡಿನೇ ಹೋಗ್ಬೇಕು ಸ್ವಾಮಿ.
ಹ್ಞೂ ಸ್ವಾಮಿಗಳೇ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿಗಳೇ,
ಅದು ಅಲ್ಲಿಗೆ ಆ ಭಗವಂತ ಹೇಳಿರೋ ವಿಚಾರ, ನಾನ್ ಹೇಳ್ತಾ ಇರೋದಾಗ್ಲಿ ಅಥವಾ ಅಲ್ಲಿ ಮೇಲ್ಶಾಂತಿ ಹೇಳ್ತಾ ಇರೋದಲ್ಲ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಸ್ವಾಮಿ.
ಸ್ವಾಮಿ ಸ್ವಾಮಿ, ಹ್ಞೂ ಸ್ವಾಮಿ, ಸರಿ ಸ್ವಾಮಿಗಳೇ,
ಮತ್ತೆ ಆ ಅಭಿಷೇಕ ಎಲ್ಲ ನೋಡಿದ್ರ?
ಹ್ಞೂ ಸ್ವಾಮಿಗಳೇ, ಹ್ಞೂ ಸ್ವಾಮಿಗಳೇ.
ಬೆಳಿಗ್ಗೆ ದರ್ಶನ ಮಾಡಿದ್ರ ತಿರ್ಗಾ?
ಹಾ ಹಾ ದರ್ಶನ ಮಾಡೋ ಸ್ವಾಮಿಗಳೇ. ತಿರ್ಗಾ ಅಭಿಷೇಕ ನಮ್ ಫ್ರೆಂಡು ನಾವು ಬಸವರಾಜ್ ಅಂದ್ಬಿಟ್ಟು ನಾವು ಇಬ್ರು ಜೊತೆಗೆ ಹೋಗಿದ್ವಿ ಸ್ವಾಮಿಗಳೇ.
ಹ್ಮ್ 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 ಹ್ಮ್.
ದರ್ಶನ ಮಾಡಿದ್ವಿ ಸ್ವಾಮಿಗಳೇ.
ಆಮೇಲೆ ಇನ್ನೇನೇನ್ ನೋಡಿದ್ರಿ ಅಲ್ಲಿ ಶಬರಿಮಲೆಯಲ್ಲಿ?
ಶಬರಿಮಲೆ ಸ್ವಾಮಿಗಳೇ ಎಲ್ಲ ಇಡೀ ಎಲ್ಲ ನೋಡ್ಕೊ ಬಂದ್ವಿ ಸ್ವಾಮಿ. ಮಾಮೂಲಿ ಕೊಂಡದ ಗುಳಿ ಆಯ್ತಲ್ಲ ಸ್ವಾಮಿ, ಆ ಕಡೆ ಹೋಗಿದ್ವಿ. ಆಮೇಲೆ ಬಸ್ಮ ಕುಳಿ ಕಡೆ ಹೋಗಿದ್ವಿ, ಚೆನ್ನಾಗಿದೆ, ಅಲ್ಲೂ ಸ್ನಾನ ಮಾಡ್ಕೊ ಬಂದ್ವಿ.
ಹ್ಮ್
ಆ ಕಡೆ ಹೋಗ್ಬಿಟ್ಟು ಇವಾಗ ಅವ್ರಿಗೋಸ್ಕರ ವೇಟಿಂಗ್ ಮಾಡ್ತಾ ಇದೀವಿ ಸ್ವಾಮಿಗಳೇ ಸೈಡಲ್ಲಿ.
ಹ್ಮ್. ಇದು ಮಾಳಿಗೆಪುರತಮ್ಮನ ಸನ್ನಿಧಾನ ಹೋಗಿದ್ರ?
ಹ್ಞೂ ಸ್ವಾಮಿಗಳೇ, ಅಲ್ಗೂ ಹೋಗಿದ್ವಿ ಸ್ವಾಮಿ. ರಾತ್ರಿ ಹೋಗ್ಬಿಟ್ಟು ಕಾಯಿ ಉಳಿಸ್ಬಿಟ್ಟು ಅಲ್ಲೂ ಅಲ್ಲೇ
ಕಾಯಿ ಉರುಳಿಸೋ ಪದ್ಧತಿ ಯಾವುದು ಇಲ್ಲ, ಅದು ಗೊತ್ತಿಲ್ಲದೆ ಮಾಡ್ತಾ ಇದ್ದೀರಾ, ಅದನ್ನು ಕೈ ಬಿಟ್ಬಿಡಿ.
ಅಲ್ಲಿ ಸ್ವಾಮಿಗಳೇ ಈ ಒಬ್ರ ಪದ್ಧತಿ ನೋಡ್ಕೊಂಡು ನಾವು ಮಾಡಿದ್ವಿ ಸ್ವಾಮಿಗಳೇ ಅಲ್ಲಿ.
ಅದೇ ಯಾರೋ ಮಾಡ್ತಾರೆ ಅನ್ನೋದನ್ನ ನಾವು ಮಾಡೋದಲ್ಲ, ಅದ್ರ ಹಿಂದೆ ಏನಾದ್ರೂ ಸತ್ಯ ಇದೆ ಅಂತ ತಿಳ್ಕೊಳ್ಳಿ. ಗೊತ್ತಿಲ್ಲದೆ ಇರೋದನ್ನ ಇನ್ ಮುಂದೆ ಕೈ ಬಿಡಿ ಸ್ವಾಮಿ, ಮಾಡಬೇಡಿ.
ಓಕೆ ಓಕೆ ಸ್ವಾಮಿಗಳೇ,
ಮತ್ತೆ ಈಗ ಶಬರಿಮಲೆಯಲ್ಲಿ ಇನ್ನೊಂದು ಕ್ಷೇತ್ರ ಇದೆ, ಅಲ್ಲಿ ಮಣಿಮಂಟಪ ಅಂತ ಇದೆ.
ಹೇಳಿ ಹೇಳಿ ಸ್ವಾಮಿಗಳೇ.
ಆ ಮಾಳಿಗೆಪುರತ್ತಮ್ಮನ ಸನ್ನಿಧಾನದ ಎಡಭಾಗದಲ್ಲಿ ಐತೆ ನೋಡಿ ಒಂದು.
ಹಾ ಹಾ ಹ್ಞೂ ಸ್ವಾಮಿಗಳೇ, ಹೋಗಿದ್ವಿ ಸ್ವಾಮಿಗಳೇ ಅಲ್ಲಿಗೂ.
ಅಲ್ಲಿ ಹೋಗಿ ಒಂದ್ 5 ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ.
ಹ್ಞೂ ಸ್ವಾಮಿಗಳೇ,
ಅದು ಒಂದು ದೀಪ ಉರಿತಾ ಇರುತ್ತೆ ಒಳಗೆ, ದೀಪನೇ ನೋಡ್ಕೊಂಡು ಧ್ಯಾನ ಮಾಡಿ ಸ್ವಾಮಿ, ಒಳ್ಳೇದಾಗತ್ತೆ ಎಲ್ರಿಗೂ.
ಸರಿ ಸ್ವಾಮಿಗಳೇ.
ಮುಂದಿನ ವರ್ಷ ಮಂಡಲ ಕಾಲ ವ್ರತ ಮಾಡಿ ಬನ್ನಿ. ಮತ್ತೆ ಈಗ ಶಬರಿಮಲೆಯಲ್ಲಿ ಏನು ಮಳೆ ಗಿಳೆ ಏನಾದ್ರೂ ಇದೆಯಾ?
ಹ್ಞೂ ಸ್ವಾಮಿಗಳೇ.
ಮಳೆ ಇಲ್ಲ ಈ ಸನ್ನಿವೇಶದಲ್ಲಿ, ಆದ್ರೂ ಭಕ್ತಾದಿಗಳು ಅದು ಪ್ರಶ್ನೆ ಕೇಳ್ತಾರೆ.
ಇಲ್ಲ ಸ್ವಾಮಿಗಳೇ, ಮಳೆ ಏನಿಲ್ಲ ಸ್ವಾಮಿಗಳೇ,
ಹ್ಮ್ ಹ್ಮ್
ಮಳೆ ಗಿಳೆ ಏನಿಲ್ಲ ಸ್ವಾಮಿಗಳೇ, ಆರಾಮಾಗಿ ನಾವು ರಾತ್ರಿ ಹತ್ಬೇಕಾದ್ರೆ ಫುಲ್ ಫ್ರೀ ಐತಿ. ಇವಾಗ ಮಾತ್ರ ಭಯಂಕರ ಜನ ಸ್ವಾಮಿಗಳೇ, ಫುಲ್ ರಶ್ ಇದೆ ಸ್ವಾಮಿಗಳೇ.
ನೀವು ಜನವರಿ ಅಥವಾ ಡಿಸೆಂಬರ್ ಅವಾಗ ಏನಾದ್ರು ಯಾತ್ರೆ ಮಾಡಿದೀರಾ ಯಾವಾಗಾದ್ರೂ?
ಸ್ವಾಮಿಗಳೇ ನಾವು ಜನವರಿಲಿ ದರ್ಶನ ಇದ್ ಮಾಡಿದೀವಿ ಸ್ವಾಮಿ, ಯಾತ್ರೆ ಮಾಡಿದೀವಿ. ಅಂದ್ರೆ
ಹ್ಮ್
ಜ್ಯೋತಿ ಆದ 18ನೇ ತಾರೀಕು ಕ್ಲೋಸ್ ಆದ್ಮೇಲೆ ಅದ್ರ ಮಾರನೆಗೆ ಹೋಗ್ತಾ ಇದೀವಿ ಸ್ವಾಮಿಗಳೇ.
ಹ್ಮ್ ಈಗ ಆ ಕಾಲಘಟ್ಟದಲ್ಲಿನ ರಶ್ ಒಂದಕ್ಕೂ ಈಗಿನ ರಶ್ ಅನ್ನಕ್ಕೂ ಏನೋ ರಶ್ ಅಂತೀರಾ ಇದನ್ನ?
ಸ್ವಾಮಿಗಳ ಇವಾಗ ಅಂದ್ರೆ ನಿನ್ನೆ ಕಮ್ಮಿ ಇತ್ತು, ಇವಾಗ ಬೆಳಿಗ್ಗೆ ಜಾಸ್ತಿ ಬಂದಿರೋ ಸ್ವಾಮಿಗಳೇ. ಅವಾಗ್ಲೂ ಹೋಲ್ಸ್ಕೊಳಕ್ಕಾಗಲ್ಲ ಸ್ವಾಮಿಗಳೇ.
ಇರ್ಲಿ ಇರ್ಲಿ, ಎಲ್ಲಾರು ಭಗವಂತನ ನೋಡ್ಬೇಕು, ಬರ್ಬೇಕು.
ಏನಂದ್ರೆ ಒಂದು ಲಿಮಿಟ್ ಕರೆಕ್ಟ್ ಆಗಿ.
ರಶ್ ಅನ್ನೋ ಪದಾನ ಯಾರು ದಯವಿಟ್ಟು ಬಳಸಬೇಡಿ ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ಎಲ್ಲಾರು ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಿಮ್ಮಂಗೆ ಅವರು ಬರ್ತಾರಲ್ಲ ಸ್ವಾಮಿ, ಅದಕ್ಕೆ ಎಲ್ಲರೂ ಬರ್ಲಿ ಶಬರಿಮಲೆಗೆ, ಎಲ್ಲರೂ ಮಂಡಲ ವ್ರತ ಮಾಡಿ ಮನುಷ್ಯತ್ವವನ್ನ ರೂಢಿಸ್ಕೊಂಡು ಜೀವನದಲ್ಲಿ ಆನಂದ ಅನುಭವಿಸ್ಲಿ ಅನ್ನೋದೇ ಆ ಭಗವಂತ ಆನಂದ ಚಿತ್ತನ ಒಂದು ದಯಾಮಯನ ವರ.
ಓಕೆ ಸ್ವಾಮಿ. ಹ್ಞೂ ಸ್ವಾಮಿಗಳೇ, ಬರ್ಬೇಕು ಸ್ವಾಮಿಗಳೇ. ಹ್ಞೂ ಸ್ವಾಮಿಗಳೇ.
ಅದನ್ನ ಎಲ್ಲರೂ ಪಾಲಿಸಿ. ನಿಮ್ಮ ತಂಡಕ್ಕೆ ಭಗವಂತ ಮತ್ತಷ್ಟು ಆಶೀರ್ವಾದ ಎಲ್ಲ ಕೊಟ್ಟು ಮಂಡಲ ವ್ರತ ಮಾಡಂತ ಇಟ್ಕೊಳ್ಳಿ.
ಓಕೆ ಸ್ವಾಮಿಗಳೇ, ತಿಳಿಸ್ತೀವಿ ಸ್ವಾಮಿಗಳೇ. ಹ್ಞೂ ಸ್ವಾಮಿಗಳೇ.
ಶಬರಿಮಲೆಯ 13-1-2026ರ ಶುಕ್ರವಾರ ಬೆಳಗ್ಗೆ 7:30 ಶಬರಿಮಲೆಯಿಂದ ನೇರವಾದ ಮಾಹಿತಿಯನ್ನು ನೀಡಿದಂತಹ ಸ್ವಾಮಿ ಮತ್ತು ಅವರ ತಂಡ, ಗುಂಡ್ಲುಪೇಟೆಯ ಒಂದು ಗ್ರಾಮದಿಂದ ಬಂದಂತಹ, ಯಾವ ಸ್ವಾಮಿ ಹಳ್ಳಿ ನಿಮ್ದು?
ಹ್ಞೂ ಸ್ವಾಮಿಗಳೇ. ಹ್ಞೂ ಸ್ವಾಮಿಗಳೇ.
ಸ್ವಾಮಿ ಹಳ್ಳಿ ಯಾವುದು?
ಸ್ವಾಮಿಗಳು ಹೇಳಿ.
ಹಳ್ಳಿ ಯಾವ್ದು ನಿಮ್ದು?
ಸ್ವಾಮಿಗಳೇ ನಮ್ದು ಆಲತು ಸೆಟ್ಟಳ್ಳಿ ಸ್ವಾಮಿ, ಸೆಟ್ಟಳ್ಳಿ.
ಶೆಟ್ಟಳ್ಳಿ. ಆ ಗ್ರಾಮದ ಆ ಒಂದು ರೈತಾಪಿ ಜನಗಳಿಗೆ ಆ ಭಗವಂತ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಒಂದು ನೇರವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸ್ವಾಮಿ.
ಓಕೆ ಸ್ವಾಮಿಗಳೇ.
ಸ್ವಾಮಿ ಶರಣಂ.
ಸ್ವಾಮಿಗಳೇ thank you.
ಇದು ನೇರ ಪ್ರಸಾರ ಶಬರಿಮಲೆಯಿಂದ. ನನಗಿಂತ ಕಿರಿಯವನು ಯಾರಿಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಗೆ ಒಂದು ಮಂಡಲ ಕಾಲ ವ್ರತ ಕಡ್ಡಾಯ ಮತ್ತು ಪ್ಲಾಸ್ಟಿಕ್ ಅನ್ನ ದಯವಿಟ್ಟು ತಗೊಂಡು ಹೋಗ್ಬಿಡಿ. ಸ್ವಾಮಿ ಶರಣ ಸ್ವಾಮಿ.
Okay ಸ್ವಾಮಿಗಳೇ. ಸ್ವಾಮಿ ಶರಣಂ.
ಧನ್ಯವಾದ ಸ್ವಾಮಿ ಶರಣ.
ಧನ್ಯವಾದ ಸ್ವಾಮಿಗಳೇ.